ಈಗ ಗುರು ಗುರುಯಾಗಿ ನೀರು. ಸ್ವಲ್ಪ ಇಂಕಿಕ್ಕಂತ ಹಾಕ್ಬೇಕು ಮಾಡ್ಬೇಕಾದ್ರೆ ಕೊಪ್ಪ ನೀರು.
ಏನು ಮಾಡ್ಬೇಕು ಚಿನ್ನು? ಏನಾಗೈತಿ?
ಹಿಂಗಾರ ಮಾತಾಡ್ತದೆ ಗುರು ಅಂತ ತಂದು ಹಿಂಗಾರ ಮಾತಾಡ್ತದೆ.
ಹ್ಞೂ ಹಾಂ, ಅದಕ್ಕೆ ಏನು ಮಾಡ್ಬೇಕೀಗ?
ನೀರು ಹಾಕ್ಬೇಕು.
ನೀರು ಏನಾಕತಿ?
ಗುರು ಗುರು.
ಹಾಂ, ನೀರು ಹಾಕಿ ಗುಳುಗುಳ್ಬೇಕಾ? ಹ್ಞೂ, ಗುಳುಗುಳು ಮಾಡಿದ್ರೆ ಆರಾಮಾಗ್ತತೆ.
ಇದು ಮಾಡಿದೆ.
ಹಾಕ್ಲ್ಯಾ?
ಹ್ಞೂ.
ಹಾಕ್ಲೆ ಬೇಡ ಚಿನ್ನು?
ಹಾಕು.
ಮತ್ತು ಕುತ್ಕ, ಸ್ವಲ್ಪ ಹಾಕ್ತಾನೆ ನೋಡ.
ಸ್ವಲ್ಪ.
ಹ್ಞೂ, ಎರಡು ಮೂರು ಡ್ರಾಪ್ ಹಾಕಿದ್ ನೋಡು. ಹಾಂ, ಗುಳು ಗುಳು ಮಾಡ್ಕೆ. ಹಾಂ, ಹಂಗೆ ಯಾಕೆ ಮಾಡ್ಕೋಬೇಕು ಅದನ್ನು? ಯಾರು ನೀರು ಗುಳು ಗುಳು ಮಾಡ್ಕೋಬೇಕಂತ? ಇನ್ನೊಂದು ಸ್ವಲ್ಪ. ಹ್ಞೂ,
ಏನು ಮಾತಾಡ್ಬೇಕ ಅಮ್ಮ?
ಹೋಗಮ್ಮ, ಎಷ್ಟಂತ ಹಾಕ್ತೀಯಮ್ಮ? ಯಾಕೆ ಕಡಿತೈತೆ ಚಿನ್ನಮ್ಮ ಅದು? ಹಾಂ ಚಿನ್ನಿ,
ಸ್ವಲ್ಪ ಹಾಕ್ಬೇಕು ನೋಡಿ.
ಸ್ವಲ್ಪ ಹಾಕ್ಬೇಕಾ?
ಸ್ವಲ್ಪ ಇಷ್ಟೇ ತಿನ್ನ ತಿನ್ನ.
ಚಿನ್ನು ಚಿನ್ನು ಹಾಕಿ ಏನು ಮಾಡ್ತಿದ್ದಿ? ಏಯ್, ಏನು ಮಾಡ್ತೀಯ ಚಿನ್ನು?
ನಾನು ಹಾಕೊಂತೀನಿ.
ನೀನೇ ಹಾಕ್ಕೊಂತಿ?
ನೀನು ಹಾಕೊಂಡು ಹಾಕ್ತೀನಿ.
ಯಾಕೆ ಅದಕ್ಕೆ ಯಾಕೆ ನೀರು ಹಾಕೋಬೇಕು? ಯಾರು ಹೇಳ್ಯಾರ ನೀನು ನೀರು ಹಾಕೋಬೇಕಂತಂದೇಳಿ ಕಡದ್ರೆ?
ತಂತೆ.
ಹಾಂ,
ಎಷ್ಟು ತಂತೆ.
ಅಲ್ಲಮ್ಮ, ಅದಕ್ಕೆ ನೀರು ಹಾಕೋಬೇಕಂತ ಯಾರು ಹೇಳ್ಯಾರ ನಿನಗೆ? ಕಂದ ಕಂದ, ಜನವರಿ ಫೆಬ್ರವರಿ ಹೇಳಮ್ಮ. ಏಯ್, ಹಂಗೆ ಮಾಡ್ಕೊಂತಾನ ಹುಚ್ಚಮ್ಮ. ಸರಿ ಬಿಡು, ಸುಮ್ಮನಿರು.
ಇಷ್ಟ.
ಅಷ್ಟು ಹಾಕೊಂಡು ನೀರು ಹಾಕ್ಕೊಂಡು ನೋಡು ನೋಡಿ, ನೀರು ಎಷ್ಟು ಹಾಕೊಂಡು ಹಾಕ್ಕೊಂಡು.
ನೀ ಮಾತಾಡ್ಬೇಕು.
ಏನು
ಮಾತಾಡ್ಬೇಕು.
ಏನು
ಮಾತಾಡ್ಬೇಕಲ್ಲ ಮರೆ.
ನೀ ಏನಂತಿ? ನಾವು ಗೊತ್ತಾಗಲ್ತು, ಏನಂತಿ ಕಂದ?
ಮಾತಾಡ್ಬೇಕಂಬುದು.
ನೀರು ಮತ್ತೆ ಹಾಕ್ಬೇಕಾ?
ಹ್ಮ್.
ಅದು ಎಂಥ ಆಟ ಚಿನ್ನು, ಸುಮ್ಮ ಸುಮ್ಮನೆ ನೀರು ಹಾಕೊಳತ್ತಿ ಕಂದ, ಸುಮ್ಮ ಸುಮ್ಮನೆ.
ಪಾಪ ಇದು ಅನ್ನ, ಇದು ಪಾಪ ಇದು ಅನ್ನ, ಇದು ಪಾಪ ಇದು ಅನ್ನ.
ಹೌದೇನು?
ಹ್ಮ್. ಆಯ್ತು ಆಯ್ತು.